ನಮಸ್ಕಾರ. ಇಡೀ ಪ್ರಪಂಚದಲ್ಲೇ ಹಣಕ್ಕೆ, ದುಡ್ಡಿಗೆ, ಆಸ್ತಿಗೆ, ಬಂಗಾರಕ್ಕೆ ಆಸೆ ಪಡದ ಹೆಣ್ಣು ಮಕ್ಕಳ ಏಕೈಕ ರಾಶಿ ನಕ್ಷತ್ರದವರು ಯಾರ್ಯಾರು? ಆಶ್ಚರ್ಯ ಆಗ್ಬೋದು ನಿಮಗೆ, ವಂಡರ್ ಅನ್ನಿಸ್ಬೋದು. ಈಗಿನ ಕಾಲದಲ್ಲೂ, ಅದರಲ್ಲೂ ಎಸ್ಪೆಷಲಿ ಈ ಕಲಿಯುಗದಲ್ಲಿ ಎಲ್ಲರೂ ಬದುಕದೆ ದುಡ್ಡಿಗೋಸ್ಕರ, ಹಣಕ್ಕೋಸ್ಕರ, ಆಸ್ತಿ ಮಾಡಬೇಕು ಅನ್ನೋ ವಿಚಾರಕ್ಕೆ ಒಡವೆ ಬೇಕು, ಬಂಗಾರ ಬೇಕು, ಕಾರ್ ಬೇಕು, ಐಷಾರಾಮಿ ಜೀವನ ಮಾಡಬೇಕು ಅಂತ ಆಸೆ ಪಡ್ತಾರೆ. ಅಂಥದ್ರಲ್ಲಿ ಹಣನೇ ಹಣಕ್ಕೆ ಆಸೆ ಪಡಲ್ಲ, ಆಸ್ತಿಗಳಿಗೆ ಆಸೆ ಪಡಲ್ಲ, ಬಂಗಾರಕ್ಕೇ ಆಸೆ ಪಡಲ್ಲ. ಇಡೀ ಪ್ರಪಂಚದಲ್ಲಿ ಈ ರಾಶಿ ನಕ್ಷತ್ರದ ಹೆಣ್ಮಕ್ಳು ಅಂತಂದರೆ ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು. ಯಾವ್ಯಾವ ರಾಶಿ ನಕ್ಷತ್ರದ ಹೆಣ್ಮಕ್ಳು ಹೇಳ್ತಾ ಹೋಗ್ತೀನಿ, ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡ್ರಿ, ಈ ರಾಶಿ ನಕ್ಷತ್ರದ ಹೆಣ್ಮಕ್ಳು ಭಗವಂತ ಏನು ಕೊಡ್ತಾನೋ ಅದನ್ನು ಆಕ್ಸೆಪ್ಟ್ ಮಾಡಿಕೊಂಡು ಜೀವನ ಮಾಡ್ತಾರೆ. ಆಸೆಗಳಿರುತ್ತೆ ಆಸೆಗಳಿರುತ್ತೆ ಬಟ್ ಆಸೆನ ಎಕ್ಸ್ಪ್ರೆಸ್ ಮಾಡಲ್ಲ, ಆಸೆನ ಮನಸ್ಸಲ್ಲೇ ಒಳಗಡೆನೇ ಇಟ್ಕೊಂಡಿರ್ತಾರೆ. ಖಂಡಿತವಾಗ್ಲೂ ನೂರಕ್ಕೆ ಒಂದು ಎಂಬತ್ತು ಪರ್ಸೆಂಟ್ ಆಫ್ the people's, ನೂರಕ್ಕೆ ಎಂಬತ್ತು percent of the peoples especially ಇದೇ ರಾಶಿ ನಕ್ಷತ್ರದ ಹೆಣ್ಮಕ್ಳಾಗಿರ್ತಾರೆ. ಹಣಕ್ಕೆ, ಆಸ್ತಿಗೆ, ಬಂಗಾರಕ್ಕೆ, ಒಡವೆಗೆ, ಐಷಾರಾಮಿ ಜೀವನಕ್ಕೆ ಆಸೆ ಪಡದ ಹೆಣ್ಣು ಮಕ್ಕಳ ರಾಶಿ ನಕ್ಷತ್ರ ಯಾವುದು ಗೊತ್ತಾ? ಅದು ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ, ತುಲಾ ರಾಶಿ ವಿಶಾಖ ನಕ್ಷತ್ರದ ಹೆಣ್ಮಕ್ಳು. ಖಂಡಿತವಾಗ್ಲು ನೂರಕ್ಕೆ ಎಂಬತ್ತು ಪರ್ಸೆಂಟ್ ಆಫ್ the people's ಇದೇ ರಾಶಿ ನಕ್ಷತ್ರದ ಹೆಣ್ಮಕ್ಳಾಗಿರ್ತಾರೆ. ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ. ನೂರಕ್ಕೆ ಎಂಬತ್ತು percent of the peoples especially ಇದೇ ರಾಶಿ ನಕ್ಷತ್ರದ ಹೆಣ್ಮಕ್ಳು. ಆಸೆ ಇರುತ್ತೆ, ಭಗವಂತ ಕೊಟ್ಟರೆ ನಾವು ಎಫರ್ಟ್ ಹಾಕಿ ದುಡಿಯೋಣ, ದುಡಿತೀವಿ, ಆದರೆ ಭಗವಂತ ಕೊಟ್ಟರೆ ಖಂಡಿತವಾಗ್ಲೂ ಅಕ್ಸೆಪ್ಟ್ ಮಾಡ್ಕೊತೀನಿ, ಇಲ್ಲ ಅಂದರೆ ನಮ್ಮ ಪಾಲಿಗೆ ಬಂದಿದ್ದು ಇದೇ ಪಂಚಾಮೃತ ಅಂದ್ಕೊಂಡು ನಾವು ಬದುಕ್ತೀವಿ ಅನ್ನುವ ಹೆಣ್ಣು ಮಕ್ಕಳ ಏಕೈಕ ರಾಶಿ ನಕ್ಷತ್ರದವರು ಇವರೇ. ಕನ್ಯಾ ರಾಶಿ ಚಿತ್ತಾ ನಕ್ಷತ್ರದವರು, ತುಲಾ ರಾಶಿ ವಿಶಾಖ ನಕ್ಷತ್ರದವರು.
ಇದು ಏನು ಅಂತಂದರೆ, ಈ ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರೇ ಹೆಣ್ಮಕ್ಳು ಎಷ್ಟು ಅಡ್ಜಸ್ಟ್ ಮಾಡ್ಕೊಬೇಕೋ ಅಷ್ಟು ಅಡ್ಜಸ್ಟ್ ಮಾಡ್ಕೊತಾರೆ. ಎಷ್ಟು ಜೀವನದಲ್ಲಿ ಹೋರಾಟ ಮಾಡಿ ಬದುಕಬೇಕೋ ಅಷ್ಟು ಹೋರಾಟ ಮಾಡಿ ಬದುಕ್ತಾರೆ. ತುಂಬ ನೋವುಗಳಿರುತ್ತೆ, ತುಂಬ ದುಃಖಗಳು ಅನುಭವಿಸಿರ್ತಾರೆ. ಅದನ್ನೆಲ್ಲ ಮೆಟ್ಟಿ ನಿಂತು ಜೀವನದಲ್ಲಿ ಬದುಕ್ತಾರೆ. ಪಾಪ ಭಗವಂತ ಎಷ್ಟೋ ತುಂಬ ಕಷ್ಟಗಳು ಕೊಟ್ಬಿಟ್ಟಿರ್ತಾನೆ, ತುಂಬ ನೋವುಗಳ ಮೇಲೆ ನೋವುಗಳು ಕೊಟ್ಟಿರ್ತಾನೆ. ಅದನ್ನೆಲ್ಲ ನಿಭಾಯಿಸ್ಕೊಂಡು ಹೋರಾಡುವ, ಬದುಕುವ, ಹಣಕ್ಕೆ ಆಸೆ ಪಡದ, ಆಸ್ತಿಗಳಿಗೆ ಆಸೆ ಪಡದ, ಬಂಗಾರಕ್ಕೆ, ಒಡವೆಗೆ, ಐಷಾರಾಮಿ ಜೀವನಕ್ಕೆ ಆಸೆ ಪಡದ ಹೆಣ್ಣು ಮಕ್ಕಳ ಏಕೈಕ ರಾಶಿ ನಕ್ಷತ್ರ ಯಾವುದಪ್ಪ ಅಂತಂದರೆ ಖಂಡಿತವಾಗ್ಲೂ ಇದೇ ರಾಶಿ ನಕ್ಷತ್ರದವರು ನೀವಾಗಿರ್ತೀರ. ಹೌದು ತಾನೇ? ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.